ಹೈ ಥು, ಈ ಥರ ಇದು ಬೇಡವೇ ಬೇಡ. ನಮಗೇನಿದ್ರು BJP ಸರ್ಕಾರನೇ ಸರಿ, ನಮ್ಗೆ ಅದೇ ಇರಲಿ, ಮೋದಿ ಸರ್ಕಾರನೇ ಇರಲಿ. ಅವ್ರೇನೋ ಒಳ್ಳೇದು ಮಾಡೋರೆ ಅಂತ ಕೊರೋನಾ ಟೈಮಲ್ಲಿ ಒಂದು ಪ್ಯಾಂಟ್ ಶರ್ಟ್ ಹಾಕೊಳ್ಳಲ್ಲ ನಾನು. ಯಾಕೆಂದರೆ ಕಾಕಿ ಪ್ಯಾಂಟು ಕಾಕಿ ಶರ್ಟ್ ಹಾಕತ್ತೀವಿ, ಬೇರೆ ಬೇರೆ ಶರ್ಟ್ ಹಾಕೊಳ್ಳಲ್ಲ. ಯಾಕಂದರೆ ಅದು ಹೊಲ್ಸಕ್ಕೆ ದುಡ್ಡಿಲ್ಲ ನಮ್ಮ ಹತ್ರ. ಆ ಚಕ್ರ ಉಳಿದ್ರೇ ಜೀವನ ನಡೆಯೋದು ಸರ್, ಇಲ್ದರ ಆಗಲ್ಲ. ಹಾಂ, ಆ ಯೂನಿಫಾರ್ಮ್ ಹೊಲ್ಸ್ಕೊಳಕ್ಕೂ ಆಗಲ್ಲ ಸರ್. ಯಾರೋ ಕೊಟ್ಟಿದ್ದನ್ನ ಹಾಕತ್ತೀವಿ ನಾವು. ಆ ಅರ್ಕಲ್ ಬಟ್ಟೆ ಹಾಕೊಂಡು ಓಡಾಡ್ತೀವಿ. ಯಾಕಂದರೆ ಒಂದು ಬಟ್ಟೆ ಹೊಲ್ಸ್ಕೋಬೇಕಾದ್ರೆ, ಒಂದು ಪ್ಯಾಂಟ್ ಶರ್ಟ್ ಹೊಲ್ಸ್ಕೋಬೇಕಾದ್ರೆ 1000 ರೂಪಾಯಿ ಬೇಕು ಸರ್. ಇವತ್ತು ಆ ಶರ್ಟನ್ನ ನಾವು ತಗೋಬೇಕಾದ್ರೆ ನಾವು ತುಂಬ ಕಷ್ಟ ನಮಗೆ. ಒಂದು ದಿವಸ ಸಂಪಾದನೆ ಮಾಡ್ಬೇಕಾದ್ರೆ ತುಂಬ ಕಷ್ಟ ಐತೆ ಸರ್. ಒಂದು ಬಟ್ಟೆ ತಗೋಬೇಕಾದ್ರೂ ಒಂದು 600-500 ರೂಪಾಯಿ ಸಿಕ್ಕುತ್ತೆ ಪ್ಯಾಂಟ್ ಪೀಸ್, ಒಂದು ಶರ್ಟ್ ಪೀಸು. ಹೊಲ್ಸೋಕ್ಕಿಲ್ಲ ನಾವು, 1000 ರೂಪಾಯಿ ಬೇಕು. ಎಲ್ಲಿಂದ ಸರ್ ಹೊಲ್ಸೋದು? ಯಾರು ಅಲ್ಲಿ ಕೊಟ್ಟರೆ ಆ ಮಂಡಿ ಮೊಲದಲ್ಲಿ ಹೋದರೆ ಒಂದು 30 ರೂಪಾಯಿ ಶರ್ಟ್ ಸಿಗುತ್ತೆ, ಅದನ್ನು ತೆಗೆದು ಹಾಕತ್ತೀವಿ. ನೋಡಿ, ಇದು ಯಾರ್ದೋ ಪೊಲೀಸ್ದಿದು, ಪೊಲೀಸ್ ಕೊಟ್ಟರು, ಅವ್ರ ಬಟ್ಟೆ ಹಾಕೊಂಡಿದ್ದೀವಿ. ಹಾಂ ನೋಡಿ, ಎಲ್ಲ ಅವ್ರದ್ದೇ, ನಮ್ಮದೇನಿಲ್ಲ. ಅಂಥದ್ರಲ್ಲಿ ನಮ್ಮ ಜೀವನ ನಡೆಸೋದೇ ಕಷ್ಟ. ಇವ್ರು ಬಸ್ ಫ್ರೀ, ಆ ಫ್ರೀ, ಇದು ಫ್ರೀ, ಏನೇನೋ ಫ್ರೀ ಮಾಡಿಬಿಟ್ಟು ಏನಕ್ಕೆ ಸರ್ ಅದು ಫ್ರೀ? ಇಷ್ಟು ದಿವಸ ಅವ್ರು 2000 ರೂಪಾಯಿ ಕೊಟ್ಟಿದ್ರಲ್ಲೇ ನಾವು ಜೀವನ ಮಾಡ್ತಾಯಿದ್ದೀವ? ಇಲ್ಲ. ಈಗ ನಮ್ಮ ತಾಯಿದು ಆಧಾರ್ ಕಾರ್ಡ್ ಐತೆ, ಬ್ಯಾಂಕ್ ಪಾಸ್ಬುಕ್ ಐತೆ, ತಿರ್ಗಾ ಹೋಗಿ ಅಲ್ಲೋಗಿ ನಿಂತ್ಕೊಳ್ಳಿ, ಬ್ಯಾಂಕಲ್ಲಿ ಹೋಗಿ ಮಾಡಿ ಅಂದರೆ ಹೆಂಗೆ ಸರ್? ನಮ್ಮ ತಾಯಿಗೆ ಕಣ್ಣು ಕಾಣಲ್ಲ ಸರಿಗೆ, ಕಣ್ಮಂಜು, ಕೈಯೆಲ್ಲ ನಡುಗ್ತದೆ. ಆಮೇಲೆ ಅವ್ರದ್ದು ಇದು ಬರೋಲ್ಲ, ಹೆಬ್ಬೆಟ್ಟು ಬರೋಲ್ಲ. ಆ ಹೆಬ್ಬೆಟ್ಟು ತೆಗಿಯೋಕ್ಕೂ ಬೆಳಿಗ್ಗೆ 4 ಗಂಟೆ 3 ಗಂಟೆ ರಾತ್ರಿಗೆ ಹೋಗಿ ನಿಂತ್ಕೋಬೇಕು ಬ್ಯಾಂಕ್ ಹತ್ರಕ್ಕೆ. ಅದು ಏನಕ್ಕೆ ಸರ್ ಅದೆಲ್ಲ ಮಾಡಿದ್ರು? ಅವ್ರ ಆಧಾರ ಕಾರ್ಡ್ ಇಲ್ಲದೆ ನಾವು ಬದುಕ್ತಿದೀವ? ನಾವು ಹುಟ್ಟಿದ್ದೇ ಇಲ್ಲಿ, ನಾವು ಬೆಳೆದಿದ್ದೇ ಇಲ್ಲಿ, ನಾವು ಸಾಯೋದೇ ಇಲ್ಲೇ. ಎಂತೆಂಥ ಊರಿನವ್ರು ಬರೋರೆಲ್ಲ ಬಂದು ಇಲ್ಲಿ ಜೀವನ ಮಾಡ್ತಾವ್ರೆ. ನಾವು ಇಲ್ಲಿದ್ದು ನಾವು ಜೀವನ ಮಾಡ್ತಾ ಇಲ್ವಲ್ಲ ಸರ್? ನಾವು ಇಲ್ಲಿ ಹುಟ್ಟಿ ಬೆಳೆದಿರೋರು. ಹಾಂ ಹಾಂ, ನಮ್ಮ ಅಪ್ಪ ಅಮ್ಮದಿರು ಎಲ್ಲ ಹುಟ್ಟಿ ಎಲ್ಲ ಇಲ್ಲೇ ಬೆಳೆದಿರೋರು. ಆದರೆ ಸ್ವಂತ ಮನೆ ಇಲ್ಲ, ಒಂದು ಬಾಡಿಗೆ ಇನ್ನೂ ಬಡಗೆ ಕಟ್ಕೊಂಡೇ ಸಾಯ್ತಾಯಿದ್ವಿ. ಹಾಂ, ಒಂದು ಪ್ಯಾಂಟ್ ಶರ್ಟ್ ಹಾಕೊಳ್ಳಲ್ಲ ನಾನು. ಯಾಕೆಂದರೆ ಕಾಕಿ ಪ್ಯಾಂಟು ಕಾಕಿ ಶರ್ಟ್ ಹಾಕತ್ತೀವಿ, ಬೇರೆ ಬೇರೆ ಶರ್ಟ್ ಹಾಕೊಳ್ಳಲ್ಲ. ಯಾಕಂದರೆ ಅದು ಹೊಲ್ಸಕ್ಕೆ ದುಡ್ಡಿಲ್ಲ ನಮ್ಮ ಹತ್ರ. ಇದಂದರೆ ಅಯ್ಯೋ ಬಿಡ ಯೂನಿಫಾರ್ಮ್ ಹಾಕೊಂಡವನೆ ಅಂತ ಹೇಳ್ತಾರೆ, ನೆಂಟರಾಗಲಿ ಬಂಟರಾಗಲಿ. ಆದರೆ ಈ ಥರ ಮಾಡೋದು ಸಿದ್ದರಾಮಯ್ಯವರು ತುಂಬ ಮೋಸ ಸರ್. ಬಡವ್ರು ಕೊಡ್ತೀನಿ ಬಡವ್ರು ಕೊಡ್ತೀನಿ ಅಂತ ಈ ಥರ ನಾವು ಮಾಡೋದು ಬಡವ್ರಿಗೆ. ಹೈ ಥು, ಈ ಥರ ಇದು ಬೇಡವೇ ಬೇಡ. ನಮಗೇನಿದ್ರು BJP ಸರ್ಕಾರನೇ ಸರಿ, ನಮ್ಗೆ ಅದೇ ಇರಲಿ, ಮೋದಿ ಸರ್ಕಾರನೇ ಇರಲಿ. ಅವ್ರೇನೋ ಒಳ್ಳೇದು ಮಾಡೋರೆ ಅಂತ ಕೊರೋನಾ ಟೈಮಲ್ಲಿ, ಆ ಕೊರೋನಾ ಟೈಮಲ್ಲಿ ತಿನ್ನೋಕೆ ಅನ್ನ ಇರಲಿಲ್ಲ, ತುಂಬ ಕಷ್ಟ ಆಯಿತು. ಅಂಥ ಟೈಮಲ್ಲಿ ಹೆಂಗೋ ಹೆಂಗೆಂಗೋ ಯಾರ್ಯಾರೋ ಕೊಟ್ಟರು, ಅವ್ರಿಂದ ಜೀವನ ಮಾಡ್ದೋ.
ಇದು wrightnews.